ತೆಗಿತೀನಿ ಫ್ರೆಂಡ್ಸ್. ಕೊತ್ತಂಬರಿ ಸಹ ಹಾಕಿಬಿಡ್ತೀನಿ ನೋಡಿ. ಇದನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಉಪ್ಪು ಖಾರ ನೋಡಿದೆ, ಕರೆಕ್ಟಾಗಿದೆ. ಫುಲ್ ಕುದ್ದಿದೆ ಒಂದು. ಚೆನ್ನಾಗಿದೆ ಅಂತ ನೋಡಿ ಫ್ರೆಂಡ್ಸ. ನೀವು ಒಮ್ಮೆ ಟ್ರೈ ಮಾಡಿ. ನಮ್ಮ ಯಜಮಾನ್ರು ಬರ್ತಾರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಮಳೆ ಅಂತೂ ಫುಲ್ ಇದೆ, ಚಳಿ. ಅದಕ್ಕೆ ಸ್ವೆಟ್ರ್ ಹಾಕೊಂಡಿನಿ ಫ್ರೆಂಡ್ಸ. ಇಲ್ಲಿಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಬೇಳೆ ಸಾಂಬಾರು ಮಾಡತ್ತೀನಿ ನೋಡಿ. ಬೆಳಗ್ಗೆನೆ ಬೇಗ ಇಡ್ಲಿ ಮಾಡ್ತಾಯಿದ್ನಲ್ಲ, ಇಡ್ಲಿಗೆ ಸಾಂಬಾರು ಒಳ್ಳೆಯದು ನೋಡಿ. ಈಗ ಸ್ವಲ್ಪ ಸಾಂಬಾರು ಮಾಡ್ತಾಯಿದ್ದೀನಿ ಇಡ್ಲಿಗೆ. ಇಡ್ಲಿ ಈಚೆ ಕಡೆ ಇಟ್ಟಿದ್ದೆ, ರೆಡಿ ಆಗಿದ್ದಾವೆ ಅವು ಕೂಡ. ಈಗ ಸ್ವಲ್ಪ ಈ ಸಾಂಬಾರು ಏನು ಮಾಡ್ತೀವಲ್ಲ, ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಳೆ ನೋಡಿ, ಅಬ್ಬಾ ಎಂಥ ಮಳೆ ಬರ್ತಾಯಿದೆ ಗೊತ್ತಾ? ಹೊರಗೆ ಹೋಗೋದಕ್ಕೂ ಆಗ್ತಾಯಿಲ್ಲ, ಬಿಡೋದಕ್ಕೂ ಆಗ್ತಾಯಿಲ್ಲ. ಇವತ್ತು ಶ್ರೇಯಾಂಗ್ ನೀರು ಗ್ಯಾಸ್ ಮೇಲೆ ಕಾಯಿಸ್ಕೊಟ್ಟಿನಿ ಫ್ರೆಂಡ್ಸ್. ಅಷ್ಟು ಮಳೆ ಇದೆ ಇವತ್ತು. ಮಳೆ ಅಂದರೆ ಮಳೆ ಅಂದರೆ ಮಳೆ ಫುಲ್ ಇದೆ ಇವತ್ತು. ಅದಕ್ಕಾಗಿ ಇಲ್ಲಿನೇ ಕಾಯಿಸ್ಕೊಟ್ಟಿದ್ದೀನಿ ನೀರು ನೋಡಿ. ಐದು ಗಂಟೆಗೆ ಎದ್ದಿದ್ದೀನಿ. ಐದು ಗಂಟೆಗೆ ಎದ್ದು ಎದ್ದ ಹಿಡಿದು ಇದೇ ಕೆಲಸ ಆಗ್ತಾಯಿದೆ. ಎದ್ದ ಹಿಡಿದು ಬೆಳಗ್ಗೆಯಿಂದ ಬರೀ ಇದೇ ಕೆಲಸ ಸ್ಟಾರ್ಟ್ ಆಗಿದೆ. ಇದು ಇಲ್ಲಿ ಸಾಂಬಾರು ಕುದೀಲಿ, ಇದು ಚೆನ್ನಾಗಿ ಕುದಿಬೇಕು. ಈಗ ಇಲ್ಲಿ ಇಡ್ಲಿ ಕೂಡ ತೆಗಿಲಿಕ್ಕೆ ಬರ್ತಾ ಇಲ್ಲ ನೋಡಿ, ಸುತ್ತದು. ಇಲ್ಲಿ ಕೂಡ ಬೆಂದಿದ್ದಾವೆ ಫ್ರೆಂಡ್ಸ್. ತಗೊಂಡ್ಬಿಡ್ತೀನಿ ಇಡ್ಲಿ ನೋಡಿ. ನಾನು ಇಡ್ಲಿ ಬ್ಯಾಟ್ರನ್ನು ತೋರಿಸ್ಲಿಕ್ಕೆ ಆಗಲಿಲ್ಲ, ಟೈಮ್ ಆಗಿತ್ತಲ್ಲ, ಲೇಟ್ ಆಗುತ್ತೆ ಅಂತೇಳಿ ತೋರಿಸ್ಲಿಕ್ಕಾಗಲಿಲ್ಲ. ಇಡ್ಲಿ ತೆಗೆದಿಡ್ತೀನಿ ಶ್ರೇಯನಿಗೆ. ಅಷ್ಟರಲ್ಲಿ ಸಾಂಬಾರು ಕೂಡ ಕುದಿಯುತ್ತೆ, ರೆಡಿ ಆಗುತ್ತೆ ಅಷ್ಟರಲ್ಲಿ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಇಡ್ಲಿ, ರೆಡಿಯಾಗಿದ್ದಾವೆ ನೋಡಿ. ಈಗ ಶ್ರೇಯನ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕಿದ್ದೇನೆ ಬಿಸಿದು. ಮತ್ತು ಯಜಮಾನ್ರಿಗೆಲ್ಲ ಎಂಟು ಗಂಟೆಗೆ ಹಾಕಿಕೊಟ್ರಾಯ್ತು. ಶ್ರೇಯ ಅಂದರೆ ಏಳು ಗಂಟೆ ಒಳಗಡೆನೆ ಹೋಗ್ತಾಳೆ ಅವಳು. ಅದಕ್ಕಾಗಿ ಅವಳಿಗೆ ಅಷ್ಟು ಕೊಟ್ಟುಬಿಟ್ರೆ ಇದಾಗತ್ತೆ ನೋಡಿ. ಈಗ ಇಷ್ಟು ಇಲ್ಲೇ ಬಿಟ್ಬಿಡ್ತೀನಿ ಇವತ್ತು. ಉಳ್ದಿ ಉಳಿದಿರೋ ಅಂಥದ್ದು ಅಲ್ಲೇ ಬಿಡ್ತೀನಿ ಬಿಸಿದು. ಸಾಕೊಂದಿಷ್ಟು ಇಡ್ಲಿ ನೋಡಿ ಮಸ್ತಾಗಿದೆ, ಸುಡ್ತಾ ಇದೆ ಮಾತ್ರ ಸಿಕ್ಕಾಪಟ್ಟೆ. ಇದು ಕುದೀಲಿ. ಇದಕ್ಕೆ ಈಗ ಕುದಿಯುವಾಗ ಉಪ್ಪು ಖಾರ ಟೇಸ್ಟ್ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿಬಿಡ್ತೀನಿ. ಅವಳು ಬರ್ತಾಳೆ ಈಗ ಶ್ರೇಯಮ್ಮ ಕೂಡ. ಇದನ್ನು ಇದರೊಳಗಡೆನೆ ಬಿಟ್ಬಿಡ್ಬೇಕು ಅಂತೀನಿ, ಇಲ್ಲಾಂದರೆ ಆರಿಬಿಡ್ತಾವೆ ಫ್ರೆಂಡ್ಸು ಮತ್ತು. ಅದಕ್ಕಾಗಿ ಈಗ ಅವಳಿಗೆ ಎಷ್ಟು ಬೇಕು ಎಷ್ಟು ತೆಗೆದಿಟ್ಟಿದ್ದೇನೆ. ಎಷ್ಟು ತಿಂತಾಳೋ ತಿನ್ನಲಿ. ಈಗ ಸಾಂಬಾರು ಕೂಡ ಕುದೀಲಿ ಅಲ್ವಾ. ಈಗ ನೋಡಿ ಮಳೆ ಹೊರಗಡೆ ಇನ್ನೂ ಕತ್ತಲೆ ಇದೆ, ಆರು ಗಂಟೆಗಿದೆ ಟೈಮ್ ಈಗ. ಇನ್ನೂ ಕತ್ಲೆ ಕತ್ಲೆ ಇದೆ, ತೋರಿಸ್ತೇನೆ ನಿಮಗೂ ಕೂಡ. ನೋಡಿ ಸಾಂಬಾರು ಕುದೀತಾ ಇದೆ, ಇನ್ನೂ ಕತ್ಲೆ ಕತ್ಲೆ ಇದೆ ಹೊರಗೆ. ಲೈಟ್ ಹಾಕೊಂಡಿದ್ದೇನೆ ಬ್ಯಾಕ್ ಸೈಡು. ನೋಡಿ ಆರು ಗಂಟೆಗಿದೆ, ಇನ್ನೂ ಸ್ವಲ್ಪ ಕತ್ಲೆನೇ ಇದೆ. ಇಲ್ಲಿ ಸಾಂಬಾರು ಕುದೀಲಿ ಇದು ಚೆನ್ನಾಗಿ. ಇಲ್ಲಿ ಇಡ್ಲಿ ಕೂಡ ಬಿಸಿ ಬಿಸಿ ರೆಡಿ ಆಗ್ಯಾವ ಫ್ರೆಂಡ್ಸ. ಇನ್ನೊಂದು ಸ್ವಲ್ಪ ಬಿಟ್ಟೆ ಅದರಲ್ಲೇ ನೋಡಿದರೆ ಇಲ್ಲಿ ಹಿಟ್ಟು ಕೂಡ ಇನ್ನೊಂದು ಸ್ವಲ್ಪ ಇದೆ. ಹಾಗಾಗಿ ಇದಷ್ಟು ಮಾಡಿ ಈಗ ಶ್ರೇಯನ್ಗೆ ಕೊಡ್ತೀನಿ. ಕೊತ್ತಂಬರಿ ಸೊಪ್ಪು ಕೂಡ ತಗೋತೀನಿ, ಕುದಿಯುವಾಗ ಹಾಕಿದ್ರೇ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ ಕೊತ್ತಂಬರಿ ಸೊಪ್ಪು ತೆಗಿತೀನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ತಾಜಾ ಥರ ಅನ್ನಿಸ್ತದೆ ಫ್ರಿಜ್ಜಲ್ಲಿಟ್ಟರೆ. ಮೊನ್ನೆ ಯಜಮಾನ್ರು ತಂದಿದ್ರಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಫ್ರಿಜ್ಜಲ್ಲಿ ಇಟ್ಟಿದ್ನೆಲ್ಲ, ಕೈಗೆ ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ. ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ. ಡಬ್ಬೆಯಲ್ಲೇ ಇಡಬೇಕು ಕೊತ್ತಂಬರಿ ಸೊಪ್ಪು. ನಾವು ಪ್ಲಾಸ್ಟಿಕಲ್ಲೆಲ್ಲ ಹಾಕಿಟ್ರೆ ಒಂಥರ ಹಾಳು ಅನಿಸ್ಬಿಡುತ್ತೆ. ಅದಕ್ಕಾಗಿ ಡಬ್ಬ್ಯಾಗ ಇಟ್ಬಿಟ್ಟಿದ್ದೀನಿ ನೋಡಿ. ಇದು ಸಹ ಕುದಿ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಸಳ್ಳಿ ಎಲ್ಲ ಸ್ಪೂನ್ ಇಟ್ಬಿಟ್ಟಿದ್ದೀನಿ ಇದ್ರೊಳಗಡೆನೆ, ಉಕ್ಕು ಬಂದು ಬೀಳುತ್ತೆ ಅಂಥೇಳಿ ಕುದಿಯುವಾಗೆಲ್ಲ. ಆದರೆ ಸುಡ್ತಾ ಇದೆ ಅದೀಗ. ಟೊಮೆಟೊದೆಲ್ಲ ಏನು ಮಾಡಿದೆ, ಬೇಳೆ ಕುದಿಯುವಾಗಲೇ ಕುಕ್ಕರ್ ಒಳಗಡೆ ಹಾಕಿದೆ. ಟೊಮೆಟೊ ಒಂದು, ಸ್ವಲ್ಪ ಹುಣಸೆಹಣ್ಣು ಹುಳಿ ಎರಡೂ ಕೂಡ ಹಾಕಿದೆ ನೋಡಿ. ಕುದ್ದು ಯಾವ ಥರ ಆಗಿದೆ ಟೊಮೆಟೊ ಎಲ್ಲ.
ಬೇಳೆ ಒಳಗಡೆನೆ ಹಾಕಬೇಕು, ತುಂಬ ಚೆನ್ನಾಗಿ ರಸ ಬಿಟ್ಕೊಳ್ಳುತ್ತೆ ಅದು. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿಟ್ಟಿದ್ದೆ, ಇದಕ್ಕೀಗ ಹಾಕಿಬಿಡ್ತೀನಿ. ನೋಡಿ, ಇದನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಉಪ್ಪು ಖಾರ ನೋಡಿದೆ ಕರೆಕ್ಟಾಗಿದೆ. ಫುಲ್ ಕುದ್ದಿದೆ, ಒಂದು ಎರಡು ಮೂರು ಕುದಿ ಸಾಕು. ನೋಡಿ, ಈಗ ಸಾಂಬಾರಂತೂ ರೆಡಿಯಾಗಿದೆ ಫ್ರೆಂಡ್ಸ. ಉಪ್ಪು ಖಾರ ಕರೆಕ್ಟ್ ಹದವಾಗಿದೆ. ಈಗ ಇಲ್ಲಿ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ ಅದನ್ನು. ಇಲ್ಲಿ ಸ್ವಲ್ಪ ಚಹಾ ಇಟ್ಟೆ ಶ್ರೇಯನಿಗೆ, ಚಹಾ ಕುದೀಲಿ, ಅವಳು ಸ್ನಾನ ಮಾಡಿ ರೆಡಿಯಾಗಿ ಬರ್ತಾಳೆ. ನೋಡಿ, ಮಳೆ ಅಂತೂ ಫುಲ್ ಬರ್ತಾಯಿದೆ. ಶ್ರೇಯ ಓಡ್ತಾ ಇದ್ದಾಳೆ, ಟೈಮ್ ಆಗಿದೆ. ಬಾಯ್ ತೊಗೊಂಡಿಲ್ಲಲ್ಲ, ಏನೋ ಮರ್ತಂಗೆ ಕಾಣಿಸ್ತಾ ಇದ್ದಾಳೆ ಫ್ರೆಂಡ್ಸ್, ನೋಡ್ತಾ ನಿಂತಿದ್ದಾಳೆ. ಇಲ್ಲ ಹೋದ್ಲು, ಟೈಮ್ ಆಗಿದೆ ಫ್ರೆಂಡ್ಸ್. ಇಡ್ಲಿ ಸಾಂಬಾರು ಮಾಡಿದ್ನೆಲ್ಲ, ಈಗ ತಿಂದು ಹೋದ್ಲು. ಮಳೆ ಅಂತೂ ಬಿಟ್ಟೇ ಇಲ್ಲ, ಮಳೆ ಸ್ಟಾರ್ಟ್, ಫುಲ್ಲು ಮಳೆ ಇದೆ. ಅಲ್ಲಂತೂ ಈಗ ಫುಲ್ ಹಳ್ಳ ಥರ ನೀರು ನಿಂತಿದೆ ನೋಡಿ. ಎಂಥ ಮಳೆನೋ ಪಾಪ. ಈ ಮಳೆಯಲ್ಲಿ ಅವಳಿಗೆ ಕ್ಲಾಸ್ ಸ್ಟಾರ್ಟ್ ಆಗಿದೆ ಈಗ. ಅವಳು ಇನ್ನೊಂದು ಎರಡು ದಿನ ಹೋಗ್ತಾಳೆ, ಒಂದು ನಾಲ್ಕು ದಿನ ಮತ್ತೆ ಮನೆಯಲ್ಲಿ ಇರ್ತಾಳೆ ಅವಳು. ಫ್ರೆಂಡ್ಸ, ಬೇಗ ಬೇಗ ಬೇರೆ ಕೆಲಸಗಳು ಸ್ಟಾರ್ಟ್ ಮಾಡಿ. ನೋಡಿ, ಯಜಮಾನರು ಎರಡು ಕೆ ಜಿ ಮಾವಿನ ಹಣ್ಣು ತಂದಿದ್ದರು, ತುಂಬ ಚೆನ್ನಾಗಿತ್ತು. ನಾನು ಒಳಗಡೆ ಏನಾದರೂ ಹಾಳಾಗಿರ್ಬೋದು, ಮಳೆಗಾಲದೆಲ್ಲ ಬೇಡ ಅಂತಂದ್ರು ತರ್ತಾರಂತೇಳಿ ಒಂದು ವಿಡಿಯೋದಲ್ಲಿ ಹೇಳಿದ್ದು ನೋಡಿ. ಮಾವಿನ ಹಣ್ಣು ನೋಡಿ ಯಾವ ಥರ ಅದಾವೆ, ಹುಳ ಇಲ್ಲ ಏನಿಲ್ಲ, ತುಂಬಾ ಟೇಸ್ಟ್ ಇದಾವೆ. ಅದಕ್ಕೆ ಶ್ರೇಯ ಏನು ಹೇಳಿದ್ಲು, ಬೇಡಮ್ಮ ಮಾವಿನ ಹಣ್ಣು ಚೆನ್ನಾಗಿದೆ, ಇದ್ರದ್ದು ಏನಾದರೂ ರೆಸಿಪಿ ಮಾಡಮ್ಮ ಅಂದ್ಲು. ಇದ್ರದ್ದೊಂದೊಂದು ಒಳ್ಳೇದೊಂದು ಚೆನ್ನಾಗಿರುವಂಥದ್ದು ರೆಸಿಪಿ ಮಾಡ್ತೇನೆ ಇವತ್ತು. ಅದಕ್ಕೆ ಕಟ್ ಮಾಡಿ ಈ ಬೌಲಿಗೆ ಹಾಕ್ಬೇಕಂತ ಹೇಳಿ ಇಟ್ಕೊಂಡು ಕೂತಿದ್ದೀನಿ ಫ್ರೆಂಡ್ಸ್. ಅಲ್ಲಿ ಕೆಳಗೆ ಕೂತ್ಕೊಂಡು ಮಾಡ್ಬೋದು ಕೆಲಸ, ಆದರೆ ಮಳೆ ಇರೋದ್ರಿಂದ ತುಂಬಾ ಚಳಿ ಆಗ್ತಾಯಿದೆ ಕೆಳಗೆ ಅಂಥೇಳಿ ಇಲ್ಲಿ ಮೇಲೆ ಕೂತಿದ್ದೀನಿ. ಅದಕ್ಕಾಗಿ ಮೇಲೆ ಕೂತು ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಮಾವಿನ ಹಣ್ಣಿಂದಷ್ಟೇ ಮಾಡ್ತೀನಿ, ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ. ಅದಕ್ಕಾಗಿ ಎರಡು ಮಾವಿನ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಗೆರಟೆ ನಮ್ಮ ಮನೆಯವ್ರು ತಿಂದು ಹೋದರು, ಅದಕ್ಕಾಗಿ ಇಟ್ಟಿದ್ದೀನಿ. ಈಗೆಲ್ಲ ಈ ಸ್ಪೂನಿಂದ ತಕ್ಕೋತೇನೆ, ಮೊದಲಿಗೆ ತೆಗೆದು ಎತ್ತಿ ಇಟ್ಕೊಂಡ್ಬಿಡ್ತೇನೆ. ನಾನು ಮಾವಿನ ಹಣ್ಣಿಂದು ಮಿಲ್ಕ್ ಪೌಡರ್ ಹಾಕಿ ಬರ್ಫಿ ಮಾಡ್ತಾಯಿದ್ದೆ. ಮೊನ್ನೆ ಕೋಕೋನಟ್ ಹಾಕಿ ಮಾಡಿದ್ದೆ, ನಾನು ಊರಿಂದ ಬಂದ ದಿನವೇ ಮಾಡಿದ್ದೆ. ಇವತ್ತು ಮಿಲ್ಕ್ ಪೌಡರ್ ಹಾಕಿ ಮಾಡಬೇಕು, ಪೇಡೆ ಎಲ್ಲ ಮಾಡಿದ್ನೆಲ್ಲ, ಇದು ಹೇಗೆ ಬರುತ್ತೆ ಅಂತೇಳಿ ಹೊಸದೊಂದು ರೆಸಿಪಿ ಮಾಡಿದೆ ಫ್ರೆಂಡ್ಸ. ಮಿಲ್ಕ್ ಪೌಡರ್ ಹಾಕಿ ಚೆನ್ನಾಗಿಯೇ ಬಂದಿದೆ. ಇದು ಆರ್ಲಿಕ್ಕೆ ಬಿಟ್ಟಿದೆ, ಗಟ್ಟಿಗಿದೆ. ಈಗ ಇದನ್ನು ನಾನು ಬರ್ಫಿ ಮಾಡ್ತೇನೆ, ಹೇಗೆ ಅಂತೇಳಿ ನೋಡೋಣ. ಬರ್ಫಿ ನೋಡಿ, ಹೊರಗಡೆ ಫುಲ್ ಮಳೆ ಇದೆ ಫ್ರೆಂಡ್ಸ. ಬರ್ಫಿ ಅಂತೂ ರೆಡಿಯಾಗಿದೆ. ಶ್ರೇಯಮ್ಮ ಅವರು ಟೇಸ್ಟ್ ಮಾಡಿ ಹೇಳ್ತಾರೆ. ಶ್ರೇಯ ಶ್ರೇಯ ಬರ್ಫಿ ಬರ್ಫಿ ಹೇಗಿದೆ? ಹ್ಞೂ
Not bad.
ಜೋರೆಲ್ಲ ಮಾತಾಡೋಣ ಸ್ವಲ್ಪ.
ಚೆನ್ನಾಗಾಗಿದೆ.
ಸೂಪರಾ?
ಹ್ಮ್.
ಚೆನ್ನಾಗಿದೆ. ನಾನು ಒಂದು ಟೇಸ್ಟ್ ಮಾಡಿದೆ, ಸೂಪರಾಗಿ ಬಂದಿದೆಯಲ್ಲ?
ಹಾಂ.
ಹಾಂ,
ಎಸ್.
ಚೆನ್ನಾಗಿದೆ ಅಂತ ನೋಡಿ ಫ್ರೆಂಡ್ಸ. ನೀವು ಒಮ್ಮೆ ಟ್ರೈ ಮಾಡಿ. ನಮ್ಮ ಯಜಮಾನ್ರು ಬರ್ತಾರೆ ಇಡ್ತೇನೆ ಇಲ್ಲಿ. ಸಖತ್ತಾಗಿದೆಯಲ್ಲ?
ಹಾಂ.
ಹಾಲಿನ ಪೌಡ್ರದ್ದು ಇದು ಸ್ಮೆಲ್ ಬರ್ತಾ ಇದೆ ಅಲ್ಲ, ಸೂಪರಾಗಿದೆ ನೋಡಿ. ಇಲ್ಲಿ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೇನೆ. ಅದಕ್ಕೆ ಇಲ್ಲಿ ಮಾವಿನ ಹಣ್ಣನ್ನು ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ದೇನೆ. ಮಿಕ್ಸಿಗೆ ಹಾಕೋದ್ರಿಂದ ನಾನು ದೊಡ್ಡ ದೊಡ್ಡದಾಗಿ ಹಾಕಿದ್ದೇನೆ. ಅದಕ್ಕೆ ನೋಡಿ ಕಾಲು ಕಪ್ನಷ್ಟು ಮಿಲ್ಕ್ ಪೌಡರ್ ಅಂದರೆ ಹಾಲಿನ ಪೌಡರನ್ನು ಸೇರಿಸ್ತಾ ಇದ್ದೀನಿ ನಾನು. ನೀವು ಮಾವಿನ ಹಣ್ಣು ಎಷ್ಟು ತೊಗೊಂಡಿರ್ತಾರೆ, ನಾನು ಎರಡು ಮಾವಿನ ಹಣ್ಣಿಗೆ ಕಾಲು ಕಪ್ನಷ್ಟು ಮಿಲ್ಕ್ ಪೌಡರನ್ನು ಸೇರಿಸಿದ್ದೇನೆ. ಇದನ್ನೀಗ ನೈಸಾಗಿ ಮಿಕ್ಸಿ ಮಾಡಬೇಕಾಗುತ್ತೆ ಅಷ್ಟೇ. ನೋಡಿ ಇಲ್ಲಿ ಈ ಥರ ಈಗ ಎರಡು ಮ್ಯಾಂಗೋ ಮತ್ತು ಇದು ಮಿಕ್ಸ್ ಆಗಿರಬೇಕು, ಸಾಕು ಇಷ್ಟು ನಮಗೆ. ನೋಡಿ ಇಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಆ್ಯಡ್ ಮಾಡ್ತಾ ಇದ್ದೇನೆ ನಾನು. ನೋಡಿ ಇದು ತುಪ್ಪ ಕರಗಲಿ ನಮಗೆ ಈಗ ಸ್ವಲ್ಪ. ನೋಡಿ ನೀಟಾಗಿ ಕರಗ್ತಾ ಇದೆ. ಮಿಕ್ಸಿ ಮಾಡಿಟ್ಟಿರೋಂಥ ಮಿಲ್ಕ್ ಪೌಡರು ಮತ್ತು ಮ್ಯಾಂಗೋನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲ ಎಲ್ಲ ಇದಕ್ಕೆ ಹಾಕೊಂಬಿಡಿ. ನೋಡಿ ಈಗ ಇದನ್ನ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಗ್ಯಾಸನ್ನು ಸ್ಲೋ ಉರಿಯಲ್ಲೇ ಇಟ್ಕೊಳ್ಳಿ. ಇದನ್ನೀಗ ತುಪ್ಪದಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಮಿಕ್ಸ್ ಆಗುವಾಗಲೇ ಇದಕ್ಕೆ ಸಕ್ಕರೆ ಕೂಡ ಹಾಕ್ಕೊಳ್ಳಿ. ನೋಡಿ ಕಾಲು ಕಪ್ಪು ನಾವು ಎಷ್ಟು ಹಾಲಿನ ಪೌಡರ್ ತೊಗೊಂಡಿರ್ತೀವೋ ಅಷ್ಟು ಸಕ್ಕರೆ ಹಾಕಿದರೆ ಸಾಕು ನಮಗೆ. ನಾನು ಕಾಲು ಕಪ್ ಸಕ್ಕರೆ ತೊಗೊಂಡಿದ್ನೆಲ್ಲ, ಕಾಲು ಕಪ್ಪು ಹಾಲಿನ ಪೌಡರು ಸಮ ಪ್ರಮಾಣದಲ್ಲಿ ತಗೊಂಡಿದ್ದೇನೆ. ಜಾಸ್ತಿ ಸ್ವೀಟ್ ಆದರೆ ಮತ್ತೆ ಇದನ್ನು ನಮಗೆ ತಿನ್ನೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕಾಗಿ ನೋಡಿ ಈಗ ಇದನ್ನೆಲ್ಲ ನಾನೀಗ ಚೆನ್ನಾಗಿ ತುಪ್ಪದೊಟ್ಟಿಗೆ ಮಿಕ್ಸ್ ಮಾಡ್ಕೋತೇನೆ. ನೋಡಿ ಈಗ ಎಲ್ಲ ಮಿಕ್ಸ್ ಆಗಿದೆ. ಇದು ಗಟ್ಟಿ ಆಗೋವರೆಗೂ ನಾವು ಕೈ ಬಿಡದೆ ತಿರುಗಿಸ್ತಾ ಹೋಗಬೇಕು. ಆದಷ್ಟು ಇದನ್ನು ನಾನ್ ಸ್ಟಿಕ್ ತವಾದಲ್ಲೇ ಮಾಡ್ಕೊಳ್ಳಿ ನೀವು. ನೋಡಿ ಇದು ಆದಷ್ಟು ಗಟ್ಟಿ ಆಗುತ್ತೆ ಬೇಗ. ಹಾಲಿನ ಪೌಡರ್ ಹಾಕಿರ್ತೀವಲ್ಲ, ಸ್ವಲ್ಪ ಬೇಗನೆ ಗಟ್ಟಿ ಆಗುತ್ತೆ. ಕೈ ಬಿಡಲಾರ್ದೆ ತಿರುಗಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನಿಮಗೆ ಶುಗರ್ ಇನ್ನೂ ಬೇಕನ್ಸಿದ್ರೆ ಹಾಕ್ಕೊಳ್ಳಿ. ಒಂದು ಮೂರು ನಾಲ್ಕು ಪದಾರ್ಥದಿಂದನೇ ಆಗುತ್ತೆ ಇದು ಬರ್ಫಿ. ತುಂಬ ಚೆನ್ನಾಗಿದೆ. ಮೊನ್ನೆ ಒಂಥರ ಮಾಡಿ ಹಾಕಿದೆ ಸಿಂಪಲ್ಲಾಗಿ, ಇದು ಒಂಥರ ಮಿಲ್ಕ್ ಪೌಡರ್ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ.
ನೋಡಿ ಎಷ್ಟು ಗಟ್ಟಿ ಆಗ್ತಾ ಬಂತು, ತಳ ಬಿಡ್ತಾ ಬಂತಲ್ಲ. ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕಿದು ಚೆನ್ನಾಗಿ. ನೋಡಿ, ಇನ್ನೂ ಸ್ವಲ್ಪ ಗಟ್ಟಿ ಆಗಲಿ. ನಾನು ಇದನ್ನು ಇನ್ನೊಂದು ಐದು ನಿಮಿಷ ಬೇಯಿಸ್ಕೊತೇನೆ ಫ್ರೆಂಡ್ಸ್. ಇದಕ್ಕೆ ಒಂದು ಚಿಟಿಕೆಯಷ್ಟು ಏಲಕ್ಕಿ ಪೌಡರನ್ನ ಹಾಕ್ತೇನೆ. ಇದು ಆಪ್ಷನಲ್, ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ. ಹಾಕೊಂಡ್ರು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬಿಟ್ಬಿಡಿ ಬರ್ಫಿಗೆ ಅಲ್ವಾ, ನಿಮ್ಮ ಇಷ್ಟ. ನೋಡಿ ಈಗ ಗಟ್ಟಿ ಆಗ್ತಾ ಬಂತು. ಇದು ಆರಬೇಕು. ನಾನು ಇದರಲ್ಲೇ ಬಿಟ್ಬಿಡ್ತೇನೆ. ಇದು ಆರ್ಲಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ಎಲ್ಲ. ಇದೆಲ್ಲ ಆರಬೇಕು. ಆರಿದ ನಂತರ ನಿಮಗೆ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ ಹೇಳಿ. ನೋಡಿ ಈಗ ಇದು ಚೆನ್ನಾಗಿ ಆರಿ ನೋಡಿ ಎಷ್ಟು ಗಟ್ಟಿಯಾಗಿದೆ. ನಮಗೆ ಕೈ ಹಿಡಿಲಿಕ್ಕೆ ಬಂದರೆ ಸಾಕು. ಈಗ ಇದನ್ನು ಇಲ್ಲಿ ಒಂದು ತಟ್ಟೆ ಮೇಲ್ಗಡೆ, ಒಳಗಡೆ ಎಲ್ಲ ಮೇಲ್ಗಡೆ ತುಪ್ಪ ಸವರಿ ಎತ್ತಿ ಇಟ್ಕೊಂಡಿದ್ದೇನೆ. ಇಲ್ಲಿ ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ. ನೋಡಿ ಇದನ್ನು ಕೈ ಹಿಡಿಲಿಕ್ಕೆ ಬಂದರೆ ಇಷ್ಟು ಸಾಕು ನಮಗೆ. ನೋಡಿ ಈ ಥರ ನಿಮಗೆ ಯಾವ ಶೇಪಲ್ಲಿ ಬೇಕು ಕೈಯಿಂದನೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಬರ್ಫಿ. ನಾನೀಗ ಇದನ್ನು ಒಂದು ಕರೆಕ್ಟಾಗಿ ಒಂದು ಶೇಪಲ್ಲಿ ಮಾಡ್ಕೋತೇನೆ, ಇದನ್ನು ಸ್ಕ್ವೇರ್ ಆಕಾರಲ್ಲಿ. ನೋಡಿ ಈ ಇಷ್ಟು ಮಾಡಿದ್ದೀನಿ. ನೋಡಿ ಒಂದು ಮಾವಿನ ಹಣ್ಣಿಂದು ನಾನಿಲ್ಲಿ ಸ್ವಲ್ಪ ಪಿಸ್ತಾ ಮತ್ತು ಕಟ್ ಮಾಡಿ ಇಟ್ಟಿದ್ದೆ, ಪಿಸ್ತಾನ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಈ ಥರ ಸ್ವಲ್ಪ ಕೈಯಿಂದ ಸ್ಪ್ರೆಡ್ ಮಾಡಿ ಎಲ್ಲ ಒಳಗೆ ಸೇರುತ್ತೆ ಅವಾಗ. ನೋಡಿ ಈಗ ನಮಗೆ ಸ್ಕ್ವಯರ್ ಆಗಿ ಆದರೂ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಹೇಗೆ ಅನಿಸುತ್ತೋ ಆ ಥರ ಕಟ್ ಮಾಡ್ಕೊಳ್ಳಿ. ತುಪ್ಪ ಹಚ್ಚಿರೋದ್ರಿಂದ ಅಂಟೋದಿಲ್ಲ, ಈಸಿಯಾಗಿ ನಮಗೆ ಇದು ಕಟ್ಟಾಗತ್ತೆ. ನೋಡಿ ಮ್ಯಾಂಗೋ ಬರ್ಫಿ, ಹಾಲಿನ ಪೌಡ್ರ್ ಹಾಲಿನ ಪೌಡ್ರ್ ಹಾಕಿ ಮಾಡಿರುವಂಥ ಬರ್ಫಿ ತುಂಬಾ ಚೆನ್ನಾಗಿ ಬಂದಿದ್ದಾವೆ, ಸೂಪರಾಗಿದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.